So hello everyone, so welcome to all and very special day ಇವತ್ತು. ಯಾಕಂತಂದ್ರೆ ನಿಮ್ಮ ಜೊತೆಗೆ ಎಲ್ಲರ ಜೊತೆ ನಾನು ಶೇರ್ ಮಾಡ್ಕೊಳಕ್ ಬರ್ತಾ ಇರೋವಂಥದ್ದು ಇವತ್ತು ಲೈವ್ ಪ್ರೂಫ್ ಇದು. ಇಷ್ಟು ದಿನ ಹೊಯ್ಕೊಂತ ಇದ್ರಲ್ಲ, ಹೇಳ್ತಾ ಇದ್ರಲ್ಲ, ಸರ್ ಏನ್ ಸರ್ ಬರೀ ಮಾತಲ್ಲಿ ಹೇಳ್ತೀರಾ, ನೀವೇ ಮಾತಾಡೋದು ನಾವೆಷ್ಟು ನಂಬಬೇಕು? ಇದು ನನ್ನ ಕಮೆಂಟ್ ಮಾಡುವಂಥ ಪೀಪಲ್ಗೆ ಒಂದು ಸಪೋರ್ಟ್. ನೋಡಿ ಗೈಸ್, ಆಲ್ ಓವರ್ ಕರ್ನಾಟಕ ಜನಗಳಿಗೆ ನಾನು ಒಂದು ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ. ಇದು ಯಾವುದೇ ಕಾರಣಕ್ಕೂ ಪರ್ಸನಲ್ ಟಾರ್ಗೆಟ್ ಅಲ್ಲ. ಇದು ಜನಗಳ ಪರವಾಗಿ, ಜನಗಳಿಗೆ ರೀಚ್ ಆಗಲಿ, ಜನಗಳಿಗೆ ಇದು ರಿವ್ಯೂ ಸಿಗಲಿ ಅಂತ ಹೇಳಿ ನಾನು ಜನರ ಪರವಾಗಿ ನಾನು ವಿಡಿಯೋಗಳು ಮಾಡಿದ್ದು. ಓಕೆ, ಸೊ ನಿಮಗೆ ಲೀಗಲಿಟಿನೇ ಬೇಕು, ಅವ್ರು ಮಾತಾಡಿದ ಪ್ರೂಫ್ಗಳೇ ಬೇಕು ಅಂತಂದಾಗ I will support with you any time. ಇವಾಗ ಎಷ್ಟೋ ಅನ್ಲಿಮಿಟೆಡ್ ಅಮೌಂಟ್ನ ರಿಫಂಡ್ ಮಾಡಿಸಿದ್ದೀನಿ, ಇದೊಂದು ದೊಡ್ಡ ಕೆಲಸ ಅಲ್ಲ, ಮಾಡ್ತೀನಿ. ಬಟ್ ಒನ್ ಥಿಂಗ್ಸ್, ಏನು ಬಾಯಿದೆ ಅಂತ ಹೇಳಿ ಏನ್ ಬೇಕಾದನ್ನ ಮಾತಾಡಿ, ಏನ್ ಬೇಕಾದನ್ನ ಕಮೆಂಟ್ ಮಾಡೋದು ಅದು ಸರಿ ಅನ್ಸೋದಿಲ್ಲ. ಅದ್ರ ಮೇಲೆ ಕೂಡ ನಾವು ಆಕ್ಷನ್ ತಗೋಬೇಕಾಗತ್ತೆ. ನೀನು ಒಬ್ಬ ಬಡ್ಡಿ ಮಗ ಬಂದಿದ್ದ, ಏನೋ ಡ್ರಿಂಕ್ ಮಾಡಿ ನನ್ಗೆ ಕಾಲ್ ಮಾಡಿದ್ದ, ಬಟ್ ಕಾಲ್ ಮಾಡಿರಲಿಲ್ಲ, ಅವ್ನು ವಾಟ್ಸಪ್ಪಲ್ಲಿ ತುಂಬ ಮಿಸ್ಬಿಹೇವಿಯರ್ ಮಾಡಿದ್ದಾನೆ. ತಗೊಳ್ಳೋಣ, ಅವನ ಮೇಲೆ ಆಕ್ಷನ್ ತಗೊಳ್ಳೋಣ. ಸ್ವಲ್ಪ ಅಡ್ವೊಕೇಟ್ ಹತ್ರ ಕೊಟ್ಟಿದ್ದೀನಿ, ಏನೋ ಅದು ಸೈಬರ್ ಕ್ರೈಮ್ ಆಗುತ್ತೋ ಅವನ ಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಆಗಲಿ ಒಟ್ಟಿನಲ್ಲಿ ಗೊತ್ತಾಗೋದಿಲ್ಲ. ಸೊ ಹಾಗೆ ನನ್ನ ಚಾನಲ್ಗೆ ಫಾರ್ ಎವರ್ ಲಿವಿಂಗ್ ಟೀಮ್ಗೋಸ್ಕರ, Forever Living Karnataka team specially for ನಾನು ಏನು ಲೀಗಲಿಟಿ ತೋರಿಸ್ತಾ ಇದ್ದೀನಿ ಇನ್ ಮುಂದೆ. ಇಷ್ಟು ದಿನ ನಾನು ಮಾತಾಡಿದೆ, ಏನೇನು ಹೇಳಿದೆ, ನನ್ಗೆ ಗೊತ್ತಿರೋದು ಎಕ್ಸ್ಪೀರಿಯನ್ಸ್ ನಿಮಗೆ ಹೇಳಿದೆ. ಇವಾಗ ಲೈವ್ ಅಲ್ಲಿ ನೀವೇ ಕೇಳ್ರಿ ಹೆಂಗಿದೆ ಪ್ರೊಸೆಸ್ ಅಂತ, ಯಾವ ರೀತಿ ಮೋಸ ಮಾಡಿದ್ದಾರೆ ಒಬ್ಬ ಹೌಸ್ ವೈಫ್ಗೆ. ನೀವೇ ಥಿಂಕ್ ಮಾಡ್ಕೊಂಡು ನೀವೇ ನೋಡಿ ಬ್ರದರ್, ಹೆಂಗೆ ತಿಂತವ್ರೆ, ಅನ್ನ ತಿಂತವ್ರ, ಏನ್ ತಿಂತವ್ರೆ ಅಂತ ನೀವೇ ಇವಾಗ ಕಮೆಂಟ್ ಮಾಡಿ. ಸೊ ನನ್ನಿಂದ ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆಗ್ತಾ ಇದೆ, ನಾನು ಬಲರಾಮ್ ರಾಠೋಡ್ ಯೂಟ್ಯೂಬ್ ಚಾನಲ್ ಇಂದ ಮತ್ತೆ ಹಾಗೆ ನಮ್ಮ BR show YouTube channel ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆಗ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಸೋ ಮೆನಿ ಕಂಪ್ನಿಗಳಿದಾವೆ, ಎನಿ ಒನ್ ಕಂಪ್ನಿಗಳಾಗಿರ್ಲಿ, ನಿಮಗೇನೇ ಅನ್ಯಾಯ ಆದ್ರೂ ಇವಾಗ ನಾನು ಹೇಳೋದು ಕಂಪ್ನಿ ವಿರುದ್ಧವಾಗಿ ಇವ್ರು ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಅವ್ರ ಮೇಲೆ ನಾವು ಆಕ್ಷನ್ ತಗೋಬಹುದು. ಇದು ಕಂಪ್ನಿ ಕಡೆ ನಮಗೆ ಘೋಷಣೆ ಸಿಗತ್ತೆ. ಓಕೆ, ಇದು ಕಾನೂನು ಪ್ರಕಾರವಾಗಿ ನಮಗೂ ಕೂಡ ಒಂದು ಘೋಷಣೆ ಕಾನೂನು ಪ್ರಕಾರವಾಗಿ ನಾವು ಕೂಡ ಒಂದು ಇವ್ರ ಮೇಲೆ ಆಕ್ಷನ್ ತಗೋಬಹುದು, ಅದು ನಮಗೆ ಗೊತ್ತಿದೆ. ಓಕೆ, ಸೊ ಆ ಕಾರಣದಿಂದ ನಮ್ಮ ಆಡಿಯನ್ಸ್ಗೆ, ನನಗೆ ನೋಡುವಂತ ಪೀಪಲ್, ನಾನು ಕೆಟ್ಟದಾಗಿ ಮಾತಾಡ್ತಿದ್ದೀನಿ, ನಾನು ಏನ್ ಮಾತಾಡ್ತೀನಿ ನಿಮ್ಗೆ ಗೊತ್ತಾಗತ್ತೆ ಲೈವ್ ಅಲ್ಲಿ ಇವತ್ತು. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮ್ಮ ಕಮೆಂಟ್ ಅಂಡ್ ನಿಮ್ಮ ಇನ್ನೂ ಲೈಕ್ ಮಾಡಿದ್ರೆ ಲೈಕ್ ಮಾಡ್ರಿ ಬ್ರದರ್. ಇಷ್ಟು ದಿನ ನಿಮಗೆ ಕೇಳಿಲ್ಲ, ಬಟ್ ಇವಾಗ ಸಪೋರ್ಟ್ ತುಂಬಾ ಬೇಕಾಗಿದೆ. ನಮ್ಮ BR show YouTube channel ಅಲ್ಲಿ ಬಂದಿದ್ರೆ, ಫಸ್ಟ್ ಟೈಮ್ ಬಂದಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಮೋರ್ ಇದೇ ರೀತಿ ಒಂದು ಲೀಗಲಿಟಿ ಪ್ರೂಫ್ ಸಮೇತ ವಿಡಿಯೋ ಬೇಕು ಅಂತಂದ್ರೆ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. I will start the live call. ತುಂಬಾ ಅಳ್ತಾ ಇದ್ರು ಪಾಪ, ಬಿಡೋದು ಬೇಡ ಈ ಚಾನ್ಸ್ ಅಂತೇಳಿ ನಾನು ಕಾಲ್ ಮಾಡಿದ್ದೀನಿ, ಇದು ವಿಡಿಯೋ ಮಾಡ್ತಿದ್ದೀನಿ ಫಸ್ಟ್ ಟೈಮ್. ನೋಡೋಣ, ವೇಟ್ ಮಾಡಿ ಎಲ್ಲರೂ ಯಾವ ರೀತಿ ಬರುತ್ತೆ ರೆಸ್ಪಾನ್ಸ್ ನೋಡಿ. ನಿಮ್ಮ ಮುಂದೆನೇ ಕೇಳಿಸ್ತೀನಿ. ಇದು ಯಾವುದೇ ಕಾರಣ ಕೂಡ ನನಗೆ ಪೇಡ್ ಪ್ರಮೋಷನ್ ಅಲ್ಲ, ಕೊಲಾಬ್ರೇಷನ್ ಕೂಡ ಅಲ್ಲ.
ಕೂಡು ಬಂತೀಗ ಪ್ರೀತಿ ಹಾರಿ ತಂಗಾಳಿ
ನೋಡೋಣ ಬಡ್ಡಿ ಮಕ್ಕಳು ಹೆಂಗ್ ಮಾತಾಡ್ತಾರಲ್ಲ, ಇವಾಗ ಗೊತ್ತಾಗ್ಲಿ, ಇವಾಗ ಲೈವ್ ಗೊತ್ತಾಗತ್ತಲ್ಲ.
ಕಾಲುದಾರಿ.
ನಮಸ್ಕಾರ ಮೇಡಮ್,
ಹಾಂ ಅಣ್ಣ, ಹೇಳಿ.
ಊಟ ಆಯ್ತಾ?
ಹಾಂ, ಆಯ್ತಣ್ಣ, ನಿಮ್ಮದು?
ಆಯ್ತಪ್ಪ, ಜಸ್ಟ್ ಮಾಡ್ಕೊಂಡು ನಮ್ಮ ಮೀಟಿಂಗ್ ಇತ್ತು, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಪಾಪ ನಿಮ್ಗೋಸ್ಕರ ಸ್ವಲ್ಪ ಜಾಸ್ತಿ ಇವತ್ತು ನೀವು ಹೇಳಿದ್ರಲ್ಲ, ತುಂಬ ಓವರಾಗಿ ಮಾತಾಡಿದ್ರೆ ನಿಮ್ಮ ಜೊತೆ ಅವರು. ಸೊ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀರಾ ಸ್ಟಾರ್ಟಿಂಗಿಂದ ಯಾವ ರೀತಿ ಆಗಿರೋದು ನಿಮ್ಮ ಜೊತೆಗೆ ಇವ್ರು ಮಾತಾಡಿದ್ದು ಹೆಂಗೆ ಅಂತ?
ಹಾಂ. ಹಾಂ ಅಣ್ಣ, ಅದೇ ಅವರು ಫಸ್ಟು ಕಾಲ್ ಮಾಡಿದ್ರೆ.
ಸ್ಟಾರ್ಟಿಂಗಲ್ಲಿ ನೀವು ಹೆಂಗೆ ಅವ್ರಿಗೆ ಕನೆಕ್ಟ್ ಆಗಿದ್ರಿ ಚೈತ್ರ ಅವರೇ?
ಅದು ಮೋಸ್ಟ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೈ ಮಾಡಿದೆ ಅನಿಸುತ್ತೆ ಅಣ್ಣ ನಾನು.
ನೀವು ಇನ್ಸ್ಟಾಗ್ರಾಮಲ್ಲಿ ಅಪ್ಲೈ ಮಾಡಿದ್ರಾ?
ಹಾಂ, ಅಪ್ಲೈ ಮಾಡಿದ್ದೆ. ಅದು ಬಂದಿತ್ತಲ್ಲ ವರ್ಕ್ ಫ್ರಮ್ ಹೋಮ್ ಅಂತೇಳಿ.
ಓಕೆ,
ಹಾಂ, ಅಪ್ಲೈ ಮಾಡಿದ್ದೆ.
ಹಾಂ
ಸರಿ, ಬಾರೋ ಬಾರೋ ಒಳಗಡೆ. ಎಲ್ಲದವನು? ಹಲೋ.
ಹೇಳಿ ಹೇಳಿ.
ಹಾಂ ಅಣ್ಣ, ಇನ್ಸ್ಟಾಗ್ರಾಮಲ್ಲಿ ಫಸ್ಟು ಅಪ್ಲೈ ಮಾಡಿದ್ನಾ.
ಓಕೆ,
ಅಪ್ಲೈ ಮಾಡಿದ್ಮೇಲೆ ಆಮೇಲೆ ಅವರು ಒಂದೇ ಕಾಲ್ ಮಾಡಿದ್ರು, ಹಿಂಗೆ ಅಪ್ಲೈ ಮಾಡಿದ್ರಿ ಅಲ್ವಾ ಚೈತ್ರ ಅಂತ ಹೇಳ್ಬಿಟ್ಟು.
ಹಾಂ,
ಆಮೇಲೆ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿ ಅಂದರು, ಮಾಡಿದೆ. ಆಮೇಲೆ ಮಾಡಿದೆ. ಆಮೇಲೆ ಅವರು 350 ರುಪೀಸ್ ಪೇ ಮಾಡಬೇಕಾಗುತ್ತೆ, ನಿಮ್ದು ID create ಮಾಡಬೇಕು ಅಂತ.
ಏನೇನು ಇನ್ನೊಂದ್ಸಲ ಹೇಳಿ.
350 ರುಪೀಸ್ ಪೇ ಮಾಡಬೇಕಾಗುತ್ತೆ ಅಂದರು.
ಎಷ್ಟು ಅಮೌಂಟು? ಎಷ್ಟು ಅಮೌಂಟು?
ಏನಕ್ಕೆ 350, 350.
ಅಂದರೆ 350 ಪೇ ಮಾಡಬೇಕು ನಿಮ್ಮ ID ಮಾಡೋಕ್ಕೆ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ರಾ?
ಹಾಂ ಹಾಂ ಹೌದು.
ಯಾವುದೇ ರೀತಿ ಟ್ರೈನಿಂಗ್ ಕೊಟ್ಟಿಲ್ಲ, ಏನು ಕೊಟ್ಟೇ ಇಲ್ಲ.
ಹಾಂ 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 ಏನು ಕೊಟ್ಟಿಲ್ಲ, ಬರೀ ID create ಮಾಡಿ.
ID ಮಾಡೋಕ್ಕೆ 350 ಕೊಡಿ, ನಿಮ್ಮ ID create ಆಗುತ್ತೆ ಅಂತ ಹೇಳಿದರು.
ಹಾಂ ಹೌದು, ಹೇಳಿದ್ರು.
ನಿಜಾನ ಇದು ಹೇಳಿದವರು?
ಹಾಂ ಹೌದು ಹೌದು ಹೌದು, ಪೇನು ಮಾಡಿದ್ದೀನಿ, ಅದ್ರ ಇದು ಐತೆ ನನ್ನ ಹತ್ರ.
ಓಕೆ ಓಕೆ, ಮುಂದೆ
ಅದು ಇದೆ. ಆಮೇಲೆ ಪೇ ಮಾಡಿದೆ, ಸರಿ ಅಂದ್ಬಿಟ್ಟು ID create ಮಾಡಿ.
ನೀವು ಪೇ ಮಾಡಿಬಿಟ್ರಾ ಆಗಲೇ?
ಹಾಂ ಮಾಡಿದೆ. ಅಂದರೆ ಅವರು ID create ಆಗುತ್ತೆ ಚೈತ್ರ ಅಂತ ಹೇಳಿದ್ರಲ್ವಾ, ಆಧಾರ್ ಕಾರ್ಡು.
ಓಕೆ, ID ಏನಕ್ಕೆ ನೀವು ಕೇಳಿಲ್ವಾ ಅವ್ರನ್ನ? ನೀವು ಅವ್ರನ್ನ ಕೇಳಿಲ್ವಾ ಏನಕ್ಕೆ ID ಮಾಡಬೇಕು ಅಂತ?
ಅಂದರೆ ಅದೇ ಹೇಳಿದ್ರು, ವರ್ಕ್ ಸ್ಟಾರ್ಟ್ ಮಾಡಬೇಕಲ್ವಾ ಚೈತ್ರ, ID create ಮಾಡಬೇಕು. ಇದು 7500 ನನ್ಗೆ ಹೇಳಿರ್ಲಿಲ್ಲ ಅವರು.
ಓಕೆ ಸಿಸ್ಟರ್ ಅವರೇ, ಇವಾಗ ನಾನು ಕೇಳ್ತಾ ಇರೋದು ನಿಮ್ಗೆ ಅವ್ರು ಹೇಳಿದ್ರು ವರ್ಕ್ ಸ್ಟಾರ್ಟ್ ಮಾಡಕ್ಕೆ ID ಬೇಕು ಅಂತ ಹೇಳಿದ್ರು, ID create ಮಾಡಿದ್ರು, ರೈಟ್?
ಹಾಂ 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 ಹೌದು ಹೌದು.
ಇವಾಗ ನೀವು ಅವ್ರಿಗೆ ಕೇಳಬೇಕಲ್ಲ, ನಮ್ಗೆ ವರ್ಕ್ ಬಗ್ಗೆ ಗೊತ್ತಿಲ್ಲ, ID create ಮಾಡ್ತೀರಾ ಅಂತ ನೀವು ಕೇಳ್ಬೋದು, ಯಾಕೆ ಕೇಳಿಲ್ಲ ಮತ್ತೆ?
ಹಾಂ ಅಣ್ಣ, ಅಂದರೆ ಅವರು ಯಾವ ಥರ ಹೇಳಿದ್ರು ಅಂದರೆ, ನೀವು ಇವಾಗ ಕಂಪ್ನಿಗೆ ಜಾಯ್ನ್ ಆಗಬೇಕು ಅಂತಂದರೆ 350 ಪೇ ಮಾಡಬೇಕಾಗುತ್ತೆ ಕಂಪಲ್ಸರಿ ಅಂತ ಹೇಳಿದ್ರು.
ಕಂಪಲ್ಸರಿ ಅಂತ ಹೇಳಿದ್ರಾ?
ಹಾಂ ಹೌದು, ಅದು ಎಲ್ಲರೂ ಪೇ ಮಾಡಲೇಬೇಕು ಅಂತ ಹೇಳಿದ್ರು.
ಓಕೆ
ಸರಿ ಅಂದ್ಬಿಟ್ಟು 350 ಪೇ ಮಾಡಿದೆ. ಆಮೇಲೆ ಈ ಥರ ID ಬರುತ್ತೆ, ಇಮೇಲ್ ID ಕಳಿಸಿ ಚೈತ್ರ ನಿಮ್ಮದು ಅಂತ ಹೇಳಿದ್ರು, ಕಳಿಸ್ದೆ.
ಓಕೆ,
ಆಮೇಲೆ ಇಮೇಲ್ ID create, ಇದು ಇಮೇಲ್ಗೆ ಅದು ಮಾಮೂಲಿ ID ಅಂತ ಹೇಳಿ 12 ನಂಬರ್ ಇದು ಬಂತು.
ನಿಮ್ಮ ಇಮೇಲ್ಗೆ ಕಂಪ್ನಿ ಕಡೆಯಿಂದ ಒಂದು ಮೇಲ್ ಬಂತು ID create ಮಾಡಿದಾಗ.
ಹಾಂ ಹೌದು ಹೌದು, ಮೇಲ್ ಬಂತು.
ಓಕೆ
ಆಮೇಲೆ ಅದನ್ನ ನೋಡ್ಬಿಟ್ಟು ಆಮೇಲೆ ನೆಕ್ಸ್ಟು ಅವರು ಹೇಳಿಲ್ಲ ನನಗೆ, ಹೀಗೆ ಡೇ 1 ಡೇ 2 ಈ ಥರ ಮೀಟಿಂಗ್ ಇರುತ್ತೆ, ಅಟೆಂಡ್ ಮಾಡಿ ಅಂತ ಹೇಳಿದ್ರು ಝೂಮಲ್ಲಿ.
ಓಕೆ, ಹಾಂ, ಹಾಂ,
ಮೀಟ್ ಮಾಡ್ದು ಅಂದ್ರೆ ಅಟೆಂಡ್ ಮಾಡಿದ್ದೆ.
ಓಕೆ.
ಫಸ್ಟ್ ಡೇ ಅವ್ರು ಏನು ಹೇಳಿಲ್ಲ. ಸೆಕೆಂಡ್ ಡೇ ಬಂದು ಅವರು ಇವರು ನನ್ನ ಹತ್ರ ಮಾತಾಡಿದ್ರಲ್ಲ, ಅವ್ರು ಬಾಯ್ ಬಿಟ್ರು 7,500 ಪೇ ಮಾಡ್ಬೇಕು, ಅದು ಅವ್ರು ವರ್ಕ್ ಸ್ಟಾರ್ಟ್ ಮಾಡ್ಬೋದಾ ಅಂತ ನಾನು ಫೋರ್ಸ್ ಮಾಡಿ ಸ್ವಲ್ಪ ಕೇಳ್ತಾ ಇದ್ದೆ ಅರ್ಜೆಂಟ್ ಅಂದ್ಬಿಟ್ಟು.
ಹಾಂ,
ಅವರು 7,500 ಪೇ ಮಾಡಿ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ನಾನು ವರ್ಕ್ ಸ್ಟಾರ್ಟ್ ಮಾಡ್ಬೋದು ಅಂತ. ನಾನು ಆವಾಗ ಕೇಳಿದೆ,
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ ಸಿಸ್ಟರ್, ಇನ್ನೊಂದ್ಸಲ ಹೇಳಿ.
ಅವರು ಅದೇ 7,500 ಕೊಟ್ಟು ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡಲೇಬೇಕು, ಇದು ಕಂಪಲ್ಸರಿ ಅಂತ ಹೇಳಿದ್ರು.
ಹಾಂ, ಓಕೆ. ಹಿಂಗೆ ಹೇಳಿದ್ರ ಅವರು?
ಹಾ ಹೌದು.
ಫಸ್ಟ್ ಸ್ಟಾರ್ಟಿಂಗಲ್ಲಿ 350 ತಗೊಂಡು ಆಫ್ಟರ್ ನಿಮ್ಗೆ 1 day 2 day training ಆದಮೇಲೆ ಮತ್ತೆ ಹೇಳ್ತಾರೆ 7,500 ಪೇ ಮಾಡಲೇಬೇಕು.
ಹಾ ಒನ್ ಡೇ, ಒನ್ ಡೇ ಅನ್ಕೊಳ್ಳಿ ಅಣ್ಣ, ನಂಗೆ ಸರಿಯಾಗಿ ನೆನಪಾದ್ರೆ ಒನ್ ಡೇಲಿ ಆಯ್ತು.
ಹಾಂ,
ನೆಕ್ಸ್ಟ್ ಡೇಗೆ ಅವರು ಈ ತರ ಹೇಳಿದ್ರು.
ಓಕೆ.
ಆಮೇಲೆ ಅವರು ಅದೇ 2 CC clear ಮಾಡ್ಬೇಕು ಅಂದ್ರೆ ಇಷ್ಟು ಅಮೌಂಟ್ ಅಂತ ನನ್ಗೆ ಹೇಳಿಲ್ಲ ಅವರು.
ಹಾಂ,
ಆಮೇಲೆ ಬೇಡ ಇರಮ್ಮ. ಆಮೇಲೆ ಅವರು ಈ ತರ ಕ್ರಿಯೇಟ್ ಎಷ್ಟು ಅಮೌಂಟ್ ಅಂತ ನಾನು ಕೇಳಿದೆ.
ಓಕೆ.
ಆಮೇಲೆ ಈ 7,500 7.5 ಅಂದ್ರು.
ಹಾಂ,
ಆವಾಗ ಶಾಕ್ ಆಗೋಯ್ತು, ಅಕ್ಕ ಇಷ್ಟೊಂದು.
7.5 ಅಂದ್ರ?
ಹಾ ಹೌದು, 7,500 ಅಂದ್ರು.
ಹಾಂ ಹಾಂ.
ಆಮೇಲೆ ನನ್ನ ಅಕ್ಕ ಇಷ್ಟೊಂದು ಅಂತ ಫಸ್ಟೇ ನಾನು ಕೇಳಿದೆ ಅಲ್ವಾ, ನೀವು ಯಾವುದು ಅಮೌಂಟ್ ಪೇ ಮಾಡಿದ್ರೆ ಎಲ್ಲ ಇದು ಮೇನು 350 ಒಂದು ಪೇ ಮಾಡ್ಬೇಕಷ್ಟೇ ಅಂತ ನೀವು ಹೇಳಿದ್ದು, ಇದನ್ನ ಯಾಕೆ ಈ ತರ ಕೇಳ್ತಾ ಇದ್ದೀರಾ ಅಂದಿಕ್ಕೆ, ಇಲ್ಲ ಚಂದ್ರ ವರ್ಕ್ ಸ್ಟಾರ್ಟ್ ಮಾಡೋದಕ್ಕೆ 350 7,500 ಪೇ ಮಾಡಲೇಬೇಕು ಅಂದ್ರೆ ಆ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ಮಾತ್ರ ನೀನು ವರ್ಕ್ ಸ್ಟಾರ್ಟ್ ಮಾಡ್ಬೋದು ಅಂದ್ರು.
ಓಹೋ, ಅಂದರೆ ಇಲ್ಲಿ ನಿಮ್ಗೆ ಹೇಳಿದ್ರು ವರ್ಕ್ ಸ್ಟಾರ್ಟ್ ಮಾಡೋಕ್ಕೆ 7,500 ಪೇ ಮಾಡಲೇಬೇಕು, ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು, ರೈಟ್?
ಹಾ ಹೌದು.
ಓಕೆ, ಮುಂದೆ?
ಆಮೇಲೆ ಹೇಳಿದ್ರು ಸರಿ ಅಂದ್ಬಿಟ್ಟು ನಾನು ಸರಿ ಯೋಚನೆ ಮಾಡ್ತೀನಪ್ಪ, ನನ್ನ ಹತ್ರ ಅಮೌಂಟ್ ಇಲ್ಲ, ನಾನು ನಮ್ಮ ಹಸ್ಬೆಂಡ್ನೆಲ್ಲ ಕೇಳಬೇಕು, ಕೇಳ್ಬಿಟ್ಟು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಹೇಳ್ದೆ ನಾನು.
ಹೌದು. ಓಕೆ.
ಸರಿಯಪ್ಪ ಆಯ್ತು ಅಂತ ಕೇಳಿದ್ರು. ಬೆಳಿಗ್ಗೆ ನಂಗೆ ಹುಷಾರಿರ್ಲಿಲ್ಲ, ನಾನು ಹಾಸ್ಪಿಟಲಲ್ಲಿದ್ದೆ. ಕಾಲ್ ಮಾಡಿದ್ರು, ಹಿಂಗೆ ಪೇ ಮಾಡ್ಬೇಕು ಆಯ್ತಾ ಅಂದ್ರು. ಅಕ್ಕ ಇವತ್ತಾಗಲ್ಲ, ನಂಗೆ ಹುಷಾರಿಲ್ಲ, ಹಾಸ್ಪಿಟಲಲ್ಲಿ ಇದ್ದೀನಿ ನಾನು ಅಂತ ಹೇಳಿದೆ.
ಹಾಂ,
ಸಂಜೆ ಒಳಗಡೆ ಪೇ ಮಾಡ್ಬೇಕಪ್ಪ ನೀನು, ಅದು ಕಾಂಬೋ ಇದೆ, ಅದ್ರಲ್ಲಂದ್ರೆ ಕಮ್ಮಿ ಕಾಂಬೋ ಇರುತ್ತೆ, ಪೇ ಮಾಡಬೇಕು ಅಂತ ಹೇಳಿದ್ರು ಅಷ್ಟೇ.
ಓಕೆ. ಹಾಂ,
ಆಮೇಲೆ ಸರಿ ಅಂದ್ಬಿಟ್ಟು ನಾನು ಇವತ್ತಾಗಲ್ಲ ಚೈತ್ರ
ಅಂದರೆ ನಿಮಗೆ ಹೇಳಿರೋದು 7,500 ಕಾಂಬೋ ಆಫರ್ ಇದೆ ಅಂತ ಹೇಳಿದ್ರಲ್ಲ?
7,000 ಪೇ ಮಾಡಬೇಕು ಅಂತ ಹೇಳಿದ್ರು. ಪ್ರಾಡಕ್ಟ್ ಪರ್ಚೇಸ್ ಮಾಡೋದಕ್ಕೆ 7,500 ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ಸರಿ, ಆಮೇಲೆ ನಾನು ಅದು 7,500 ಪೇ ಮಾಡೋ ಮುಂಚೆ ಅವ್ರಿಗೆ ಇಲ್ಲ ಅಂದ್ರೂ ಒಂದು 100 ಸರಿ ಕೇಳಿದ್ದೀನಿ ನಾನು.
ಏನಂತ ಕೇಳಿದ್ರಾ?
ಮತ್ತೆ ನೆಕ್ಸ್ಟ್ 7,500 ಪೇ ಮಾಡಿದ್ಮೇಲೆ ಮತ್ತೆ ಏನಾರ ಪೇ ಮಾಡಬೇಕು ಅಂತಿದ್ರೆ ಇವಾಗ ಹೇಳ್ಬಿಡಿ, ನಾನು ಸ್ಟಾಪ್ ಮಾಡ್ಬಿಡ್ತೀನಿ, ನನ್ನ ಹತ್ರ ಇಲ್ಲ ಅಮೌಂಟು, ಇದನ್ನೇ ನಾನು ಬೇರೆಯವ್ರ ಹತ್ರ ಇಸ್ಕೊಂಡು ಕೊಡ್ತಾ ಇರೋದು, ಇನ್ನ ಪೇ ಮಾಡ್ಬೇಕು ಅಂತಿದ್ರೆ ಇವಾಗ ಹೇಳ್ಬಿಡಿ, ಬಾಯ್ ಬಿಟ್ಟು ಹೇಳ್ಬಿಡಿ, ನಾನು ಇವಾಗ ಸ್ಟಾಪ್ ಮಾಡ್ಬಿಡ್ತೀನಿ, ನಾನು 350ನೇ ಬೇಡ ನನಗೆ ಅಂತ ನಾನು ಹೇಳಿದ್ದೀನಿ.
ಹಾಂ, ಓಕೆ.
ಇಲ್ಲಪ್ಪ ಬೇಡ, ಇಲ್ಲ ನಾನ್ ಸಪೋರ್ಟಿವ್ ಆಗಿ ನಾನ್ ಹೇಳ್ತಾ ಇದ್ದೀನಿ ಚೈತ್ರ ಅಂತ ನಾನು ಬೇರೆ ಕೇಳ್ಕೊಂಡಿದ್ದೀನಿ, ನೀವು ನಮ್ಮ ಅಕ್ಕನ ತರ ಇದ್ದೀರಾ ಅಕ್ಕ, ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಮೇಲ್ ಪೇ ಮಾಡ್ಬೇಕು ಅಂತಿದ್ರೆ ಇವಾಗ ಹೇಳ್ಬಿಡಿ, ಸ್ಟಾಪ್ ಮಾಡ್ತೀನಿ ನಾನು ಅಂತ ಹೇಳಿ ಫಸ್ಟ್ ಡೇ 2,000 ಕಳಿಸ್ದೆ.
ಹಾಂ, ಓಕೆ. ಇಲ್ಲ ಇಲ್ಲ, ಇವಾಗ ನೀವು ಎಷ್ಟೆಲ್ಲ ರಿಕ್ವೆಸ್ಟ್ ಹೇಳಿದ್ಮೇಲೆ ಅವ್ರೇನಂದ್ರು?
ಅವರು ರಿಜಿಸ್ಟರ್ ಮಾಡ್ಕೊಬಿಡಪ್ಪ, ಅದೇ ಇಲ್ಲಪ್ಪ ಪೇ ಮಾಡಂಗಿಲ್ಲ, ಇದನ್ ಮಾತ್ರ ನೀನ್ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕು, ಯಾಕಂದ್ರೆ ನೀನ್ ಮುಂದಕ್ಕೆ ಯಾರಾದ್ರೂ ಕೇಳಿದ್ರೆ ನೀನ್ ಹೇಳ್ಬೇಕಲ್ವ ನಾನು ತಗೊಂಡಿದ್ದೀನಿ ಅನ್ಬಿಟ್ಟು ಹೇಳ್ಬೇಕು ಅಂದ್ರು.
ರೈಟ್ ರೈಟ್. ಇವಾಗ ನಾನೊಂದು ಕೇಳ ನಿಮಗೆ.
ಆವಾಗ ನನ್ಗೆ ಗೊತ್ತಾಗಿದ್ದು.
ಓಕೆ ಓಕೆ ಮೇಡಮ್, ಒಂದು ನಿಮಿಷ.
ಹಾಂ, ಹೇಳಿ.
ಇವಾಗ ನೀವು 7,500 ಕೊಟ್ರೆ ಇವಾಗ ಎಷ್ಟೇ ಅಮೌಂಟ್ ಪೇ ಮಾಡ್ಬೇಕಾ, ಏನಾದ್ರು ಮುಂದೆ ಪೇ ಮಾಡ್ಬೇಕಾ ಅನ್ನೋದು ನೀವು ಫಸ್ಟ್ ಆಫ್ ಆಲ್ ಕೇಳಿದ್ರಿ ಅವರಿಗೆ.
ಹಾಂ, ಕೇಳಿದ್ದೀನಿ ಅಣ್ಣ ನಾನು.
ಅಮೌಂಟ್ ಪೇ ಮಾಡೋಕ್ಕಿಂತ ಮುಂಚೆ ನೀವು ಕೇಳಿದ್ರಿ ಅವರಿಗೆ, ರೈಟ್?
ಒಂದು 10 ಸಾರಿ ಕೇಳಿದ್ದೀನಿ ಅಣ್ಣ ನಂಗೆ, ಯಾಕಂದ್ರೆ ಭಯ ನನಗೆ.
10 ಸಾರಿ ಕೇಳಿದಿರಾ, ರೈಟಾ?
ಹಾಂ, ಕೇಳಿದ್ದೀನಿ ಕೇಳಿದ್ದೀನಿ.
ಓಕೆ, ನೀವು 10 ಸಾರಿ ಕೇಳಿದೀರಾ. ಅವಾಗ ಅವ್ರೇನಂದ್ರು ಅಂತಂದ, ಇಲ್ಲಪ್ಪ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಇದಷ್ಟೇ ನೀವು ಅಮೌಂಟ್ ಪೇ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ದಾರೆ, ರೈಟ್?
ಹಾಂ ಹಾಂ, ಹೌದೌದು, ಹೇಳಿದ್ದಾರೆ.
ಓಕೆ, ಮುಂದೆ ಮುಂದೆ.
ಅದೇ ಕೇಳಿದ್ರು, ಆಮೇಲೆ ಸರಿ ಆಯಿತು ಅಂದರು.
ಓಕೆ, ಇನ್ನೊಂದು ಮಾತು, ಇಲ್ಲಿ 7,500 ಪೇ ಮಾಡಿದ್ಮೇಲೆ ಸ್ಯಾಲ್ರಿ ಏನ್ ಕೊಡ್ತೀನಿ ಅಂತ ಹೇಳಿದ್ರೆ ಏನಾದ್ರು ಏನ್ ಹೇಳಿದ್ರು ನಿಮ್ಗೆ?
ಹಾಂ ಹಾಂ, ಹೇಳಿ. ಸ್ಯಾಲ್ರಿ ಅದನ್ನ ನಾನು ಕೇಳ್ದೆ ಅಣ್ಣ. ಅವರು ಫಸ್ಟು ಸ್ಟಾರ್ಟಿಂಗ್ ಏನಾದ್ರು 25,000ವರೆಗೂ ಮಾಡ್ಕೊಬೋದಪ್ಪ, ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ ಅಂತ ಫಸ್ಟ್ ಹೇಳಿದ್ರು ನನಗೆ.
ಸ್ಯಾಲ್ರಿ ಕೊಡ್ತಾರೆ ಅಂತ ಫಸ್ಟ್ ಹೇಳಿದ್ರು.
ನಾನು ಫಿಕ್ಸ್ಡ್ ಅಂತಾನು, ಅಂದ್ರೆ ಫಿಕ್ಸ್ಡ್ ಹೇಳಿಲ್ಲ ಅನ್ಕೋತೀನಿ, ಸ್ಯಾಲ್ರಿ 25 ಇರುತ್ತೆಪ್ಪ ಅಂತ ಹೇಳಿದ್ರು ಅಣ್ಣ. ಆಮೇಲೆ ಏನು ಮಾಡಿದ್ರು, ಹಾಂ
7,500 ಪೇ ಮಾಡಿದ್ರೆ ನಿಮ್ ಕೆಲಸ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಸ್ಯಾಲ್ರಿ 25,000 ಕೊಡಬಹುದು ಅಂತ ಹೇಳಿದ್ದಾರೆ.
ಹಾಂ ಹೇಳಿದ್ರು. ಅಂದ್ರೆ ಅದು ಏನಂದ್ರೆ ಹೇಳಿದ್ರು, ಹಂಗೆ ಹೇಳ್ಬಿಟ್ಟು ಮತ್ತೆ ಡೇ ಇನ್ಕಮು ಬರುತ್ತಪ್ಪ ನಿಂಗೆ, ಇವಾಗ ನಾನು 350 ಪೇ ಮಾಡಿದ್ದೀನಲ್ವಾ, ಆ ಥರ ನೀನು ಒಂದು 15 ನಂಬರ್ ಕೊಡ್ತಾರೆ ಅವರು, ಒಂದಷ್ಟು ಜನ ಪೇ ಮಾಡಿದ್ರೆ ನಿಂಗೆ 350 ಅಂದ್ರೆ ನೀನು 298 ರುಪೀಸ್ ನಿಂಗೆ ಕೊಡ್ತಾರೆ ಅಂತ ಹೇಳಿದ್ರು.
ಹಾ, ಓಹೋ, ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ 350 ರುಪೀಸ್ ತಗೊಳ್ಳೋದು ಇವ್ರ ಪಾಕೆಟ್ ಹೋಗೋದಾ?
ಸರಿನಾ? ಅದು ಅವರು 298 ನಮ್ಗೆ ಕೊಡ್ತಾರೆ ಅಂತ ಹೇಳಿದ್ರು.
ಅಯ್ಯೋ ದೇವ್ರೆ, ಎಷ್ಟು ನಿಯತ್ತಾಗಿ ಮಾಡ್ತಾವ್ರೆ ಅಂತ ಅನ್ಸುತ್ತೆ ನಿಮ್ಗೆ ಇವರು. ಇದು ಜನಗಳಿಗೆ ಮಾಡ್ತಾರೋ ಸತ್ಯನಾ, ಇದು ಮೋಸನಾ?
ಹೌದೌದು ಅಣ್ಣ, 298 ಅಂದ್ರಲ್ವಾ? ಗೊತ್ತಿಲ್ಲ ಅಣ್ಣ, ನನಗೆ ನಂಬಕ್ಕಾಗಿಲ್ಲ, ಯಾಕಂದ್ರೆ ಅವ್ರನ್ನ ಅಷ್ಟು ರಿಕ್ವೆಸ್ಟ್ ಮಾಡಿದ್ವಿ.
ಅಲ್ಲ, ನೀವೇನ್ ಸಣ್ಣವರಲ್ವಲ್ಲ ಇವಾಗ, ನಿಮಗ್ ಗೊತ್ತಾಗುತ್ತೆ. ಅವರು ಹಂಗೆ ಹೇಳಿ ಹಂಗೆ ಹೇಳಿ ನಿಮ್ ಹತ್ರ ದುಡ್ಡು ತಗೊಂಡಿದ್ದಾರೆ, ಮತ್ತೆ ತಿರ್ಗಾ ನಿಮ್ಗೆ ಹಂಗೆ ಹೇಳ್ತಾವ್ರೆ.
ಹೌದೌದು.
ನಿಮ್ಗೇನ್ ಅನ್ಸುತ್ತೆ ಇಲ್ಲಿ?
ಹಾ ಹೌದು, ಇವಾಗೂ ಹಂಗೆ. ಅದೇ ನನ್ಗೆ ನಮ್ಮ ಅಕ್ಕನಿಗೆಲ್ಲ ನಾನು ಡಿಸ್ಕಸ್ ಮಾಡಿ, ನಮ್ಮ ಅಕ್ಕ ಇದು ಯಾವ್ದೋ ಫ್ರಾಡ್ ಅನ್ಸುತ್ತೆ ಚಿತ್ರ, ಅವರೆಲ್ಲ ನಿಮ್ಗೆ ಮೋಸ ಮಾಡ್ತಾವ್ರೇನೋ, ಪೇ ಮಾಡಕ್ಕೆಲ್ಲ ಹೋಗ್ಬೇಡ ನೀನು ಅಂತ ಅವ್ರು ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು, ಯಾಕಂದ್ರೆ ನಮ್ಮ ಅಕ್ಕ ಬೇರೆಯವ್ರ ಹತ್ರ ಈಸಿ ನನಗೆ ಕೊಟ್ಟಿದ್ದಿದ್ದು ಕಾಸದು, ನಮ್ಮ ಹಸ್ಬೆಂಡ್ ಗೊತ್ತಿಲ್ಲ ಕಾಸು ಕೊಟ್ಟಿರೋದು.
ಹೌದಾ?
ಹಾ ಹೌದು, ಯಾಕಂದ್ರೆ ನಾನು ಇವ್ರನ್ನ ಕೇಳಿದ್ದೀನಿ ಅಣ್ಣ ಒಂದೊಂದು.
ಅಂದ್ರೆ ಇಲ್ಲಿ ನಾನು ಅರ್ಥ ಮಾಡ್ಕೊಂತೀನಿ, ಪ್ರತಿಯೊಬ್ಬ ಹೌಸ್ ವೈಫ್ ಏನ್ ಥಿಂಕ್ ಮಾಡ್ತಾರೆ ಅಂತಂದ್ರೆ, ಪಾಪ ಹಸ್ಬೆಂಡ್ ಅವರು ಕಷ್ಟ ಪಡ್ತಿದ್ದಾರಲ್ಲ, ಸ್ವಲ್ಪ ಆದ್ರೂ ಹೆಲ್ಪ್ ಆಗ್ಲಿ, ಜನರೇಷನ್ ತುಂಬಾ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ.
ಹಾ ಹಾ ಅದೇ ಅದೇ. ಹಾ ಅಂದ್ರೆ ಇವ್ರು ಏನಂದ್ರು ಗೊತ್ತಾ ಅಣ್ಣ, ನೀನ್ ಡೇಲಿ ಮಾಡ್ಕೊಂಡ್ಬಿಡ್ಬೋದಪ್ಪ, ಡೇಲೇ 1,000 ರೂಪಾಯಿ 1,500 ಮಾಡ್ಕೊಬೋದು, ಅವರು ಮಾಡ್ಕೊಬೋದು, ನೀನ್ ಅದ್ರಲ್ಲೇ ಸಾಲ ತೀರಿಸ್ಕೊಬೋದು ಅಂದ್ರೆ ಸರಿ ನಾನು ನಮ್ಮ ಅಕ್ಕ
ಓಹೋ, ರೈಟ್ ರೈಟ್, ಆಗ್ಲಿ ಆಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ. ಯಾರು ಅವ್ರ ಹೆಸರು ಹೇಳ್ಬೇಡಿ, ಅವ್ರಾಗ್ಲಿ ಒಳ್ಳೇದಾಗ್ಲಿ. ಮಾತಾಡ್ತೀನಿ ನಾನು ಅವ್ರ ಜೊತೆ ಮಾತಾಡ್ತೀನಿ, ನಿಮ್ ಜೊತೆ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತೀನಿ ಇವಾಗ. ಹೇಳಿ ಮುಂದೆ ಏನಾಯ್ತು? 25,000 ಸ್ಯಾಲ್ರಿ ಬರ್ಬೋದು ಅಂತಂದ್ರು, ನಿಮ್ಗೆ ಇಷ್ಟೇ ಅಮೌಂಟ್ ಪೇ ಮಾಡ್ಬೇಕು ಅಂತ ಹೇಳಿದ್ರು.
ಅಂತ ಹೇಳಿದ್ರು. ಹಾ ಬರ್ಬೋದು ಅಂದ್ರು. ಆಮೇಲೆ ನನ್ಗೆ ಡೌಟ್ ಆಯ್ತು, ಹೆಂಗಿದು, ಯಾವ ತರ ನಾವು 7,500 ಕೊಟ್ರೆ ಹೆಂಗಿದು, ಇವ್ರಿಗೆ ಏನ್ ಲಾಭ ಸಿಗುತ್ತೆ, ನನ್ಗೆ 25 ಅಂತಾರೆ, ತಿರ್ಗಾ ಡೇ ಇನ್ಕಮು ನನ್ಗೆ ಬರುತ್ತೆ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಿದೆ, ಅಕ್ಕ ನಿಮ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ನೀವೇನು ನಿಮ್ಗೆ ಯಾವ ಲೆವೆಲಲ್ಲಿ ಇದೆ ಇವಾಗ ವರ್ಕ್ ಅಂದಕ್ಕೆ, ನಾನು ಅಸಿಸ್ಟೆಂಟ್ ಸೂಪರ್ವೈಸರ್ ಅಕ್ಕ, ಅದು ಸೂಪರ್ವೈಸರ್ ಅಂತವ್ರು.
ಹಾ ಹಾ ಹಾ,
ಆಮೇಲೆ ನಾನು ಕೇಳಿದೆ ನಿಮ್ಗೆ ಎಷ್ಟಕ್ಕ ಸ್ಯಾಲ್ರಿ, ನಾನು 25 to 30 earn ಮಾಡ್ತೀನಪ್ಪ, ಡೈಲಿ 1,000 ಮಾಡ್ತೀನಿ, ಒಂದಿನ ಹೇಳಕ್ಕಾಗಲ್ಲ ಅದೆಲ್ಲ.
ಇನ್ನೊಂದ್ಸಲ ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ, ಏನಂತ ಎಷ್ಟು ಮಾಡ್ತಾರಂತೆ ತಿಂಗಳಿಗೆ?
ಅವರು 25 to 30 ಮಾಡ್ತಾರಂತೆ.
25,000ರಿಂದ 30,000 ಅರ್ನ್ ಮಾಡ್ತಾರಂತೆ ಮಂತ್ಲಿ,
ಹ್ಞೂ ಮಾಡ್ತಾರಂತೆ, ಡೇ ಇನ್ಕಮ್ ಬಿಟ್ಟು.
ಡೈಲಿ ಇನ್ಕಮ್ ಬಿಟ್ಟ.
ಅಂದ್ರೆ ಅದು ಏನು ಗೊತ್ತಾ ಅಣ್ಣ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಅಂದ್ರೆ ಇವ್ರ ಪ್ರಕಾರ ಫಾರೆವರ್, ಅಲ್ಲಲ್ಲ ಕೇಳಿ, ಇವ್ರ ಪ್ರಕಾರ ಡೈಲಿ ಕೂಡ ಫಾರೆವರ್ ಲಿವಿಂಗ್ ಇವ್ರಿಗೆ ಇನ್ಕಮ್ ಕೊಡ್ತಾ ಇದೆ.
ಹಾಂ ಹಾಂ ಹಾ, ಅದು ಬೇರೆ.
ಅದೇ ಅಲ್ವಾ, ಇನ್ನೊಬ್ಬರನ್ನ ಕಾಲ್ ಮಾಡಿ ನಿಮ್ಮ ಐಡಿ ಜನರೇಷನ್ ಮಾಡಕ್ಕೆ 350 ತಗೊಳ್ಳೋದು, ಅದೇ ಯಾವುದೇ ಇದೇ ಡೈಲಿ ಇನ್ಕಮ್ ಅವ್ರದ್ದು.
ಹಾ, ಅದೇ. ಹಾ ಹಾ ಹಾ, ಇದು ಡೇ ಇನ್ಕಮ್ ಅಂತ ಹೇಳಿದ್ರು ಅಂದ್ರ.
ಸೂಪರ್ ಸೂಪರ್, ಒಳ್ಳೇದಾಗ್ಲಿ, ಇನ್ನೂ ಒಳ್ಳೇದಾಗ್ಲಿ ಅವರಿಗೆ.
ಆಮೇಲೆ ನೆಕ್ಸ್ಟ್ ಏನ್ ಹೇಳಿದ್ರು ಅಂದ್ರೆ ಅವರು, ಇವಾಗ ನೀವು ಒಂದು ಇವಾಗ ನಾನು
ಬ್ರೋ ಕೇಳಿ ಹೆಂಗೆ ಮಾತಾಡ್ತಾರೆ ಲೈವ್ ಅಲ್ಲಿ, ಇದು ಹೆಂಗೆ ಅಮರ್ಸಿದ್ರೆ ನೀವೇ ಥಿಂಕ್ ಮಾಡಿ ಕಮೆಂಟ್ ಮಾಡ್ರಿ, ಬಡ್ಡಿ ಮಕ್ಕಳನ್ನ ಗೊತ್ತಾಗ್ಲಿ. ಇಷ್ಟು ದಿನ ಹೇಳಿದ್ರೆ ಪ್ರೂಫ್ ಏನಿಲ್ಲ ಅಂತ ತಗೊಳ್ರಿ ಪ್ರೂಫ್, ಇನ್ಮೇಲೆ ಕಂಟಿನ್ಯೂ ಪ್ರೂಫ್.
ಅದ್ರಲ್ಲಿ ನಾನು ಇವಾಗ 7,500 ರೂಪಾಯಿ ಪೇ ಮಾಡಿದ್ದೀನಲ್ವಾ? ಹಲೋ.
ಹಾ ಸಿಸ್ಟರ್ ಹೇಳಿ,
ಹಾ, ಅದೇ 22,000, ಇನ್ನ 7,500 ರೂಪಾಯಿ ಲೆಸ್ ಮಾಡಿದ್ರೆ 22,000 ಚಿಲ್ಲರೆ ಕಟ್ಟಬೇಕು ಅಂತ ಹೇಳಿದ್ದಾರೆ ಇವಾಗ ನನಗೆ.
ಯಾವಾಗ ಹೇಳಿದ್ರು ನಿಮ್ಗೆ ಇದು?
ಇದನ್ನ ಬಂದು ಅವರು ಲಾಸ್ಟ್ ಡೇಗಿಂತ ಇದು ಥರ್ಡ್ ಅನ್ಕೋತೀನಿ ನಾನು, ಥರ್ಡ್ ಇದ್ರಲ್ಲಿ ಹೇಳಿದ್ದವರು, ಥರ್ಡ್ ಝೂಮ್ ಮೀಟಿಂಗ್ ಅಲ್ಲಿ. ಫಸ್ಟ್ ಅಲ್ಲೂ ಹೇಳಿಲ್ಲ, ಸೆಕೆಂಡ್ ಅಲ್ಲೂ ಹೇಳಿಲ್ಲ ನನಗೆ.
ಹೌದಾ? ಹಾ
ಥರ್ಡ್ ಅಲ್ಲಿ ಹೇಳಿದ್ರು. ಫಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಅಲ್ಲಿ slow track, medium track, fast track ಅಂತ ಹೇಳಿದ್ರಂತೆ. ನಾನು ಅವತ್ತು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಬಿಟ್ಟೆ, ಝೂಮ್ ಮೀಟಿಂಗ್ ಅಬ್ಸರ್ವ್ ಮಾಡಿಲ್ಲ.
ಓಕೆ.
ಮಾರ್ನಿಗೆ ಇವರು ಈ ತರ ಕಳ್ಸಿದ್ದಾರೆ, ಲಾಸ್ಟ್ ಲೆವೆಲ್ ಅಲ್ಲಿ 7,500 ಪೇ ಮಾಡಿದ್ರೆ ನಿಮ್ದು ವರ್ಕ್ ಸ್ಟಾರ್ಟ್ ಆಗಲ್ಲ ಅಂತ ವಿಡಿಯೋನೇ ಕಳ್ಸಿದ್ದಾರೆ ಯೂಟ್ಯೂಬ್ ಅಲ್ಲಿ.
ಅಲ್ಲಲ್ಲ, ಇನ್ನೊಂದ್ಸಲ ಹೇಳಿ, 7,500 ಪೇ ಮಾಡಿದ್ರೆ ನಿಮ್ ವರ್ಕೇ ಸ್ಟಾರ್ಟ್ ಆಗಲ್ಲ ಅಂತ ವಿಡಿಯೋ ಕಳ್ಸಿದಾರ?
ವರ್ಕ್, ಹಾ, ಅದು ಯೂಟ್ಯೂಬ್ ಅಲ್ಲಿ ಅವನು ಒಬ್ಬ ಮೋಹನ್ ಇದ್ದಾನಲ್ಲ, ಅವ್ನು ಮಾತಾಡಿರೋದನ್ನ ಕಳ್ಸಿದ್ರು.
ಯಾರು ಯಾರು ಯಾರು?
ಮೋಹನ್ ಅನ್ಕೊಂತೀನಿ ನಾನು ಅವ್ರ ಹೆಸರು. ನಿಮ್ಗೆ ಬೇಕಾದ್ರೆ ಅದು ವಿಡಿಯೋನೇ ಕಳಿಸ್ತೀನಿ ನಿಮ್ಗೆ.
ಮೋಹನ್ ಅಂತನಾ? ಓಕೆ
ಆಮೇಲೆ 2 CC ಅಂತಂದ್ರೆ ನನ್ಗೆ 7,500 ಅಂತ ಮಾತ್ರ ಅನ್ಕೊಂಡೆ ನಾನು, ಸರಿ ಪೇ ಮಾಡಿದ್ದೀನಲ್ವಾ ಅಂದ್ಬಿಟ್ಟು ಸುಮ್ಮನೆ ಅದೇ.
ಓಕೆ
ಆಮೇಲೆ ನೋಡಿದ್ರೆ 29,000 ಚಿಲ್ಲರೆ, 29,800. ನೀವು 7,500 ಪೇ ಮಾಡಿದ್ರೆ ಇನ್ನು 22,000 ಪೇ ಮಾಡಬೇಕು ಅಂದ್ರಲ್ವ, ನಂಗೆ ಶಾಕ್. ಅವಾಗ ಭಯ ಆಗೋಯ್ತು ನನಗೆ.
ಓಕೆ.
ಯಾಕಂದ್ರೆ ನಾನು ಇವ್ರಿಗೆ ಆಲ್ರೆಡಿ ಕೇಳ್ಕೊಂಡ್ಬಿಟ್ಟಿದ್ದೆ, 7,500 ಪೇ ಮಾಡಿದ್ಮೇಲೆ ಕಟ್ಬೇಕಾ ಇಲ್ವಾ, ಕಟ್ಬೇಕಾ ಇಲ್ವಾ ಅಂತ ಒಂದ್ 20 ಸಾರಿ ನಾನು ಪಾಪ ಅವ್ರು ನಾನೇ ಅನ್ಕೊಂಡೆ, ನಾನು ಟಾರ್ಚರ್ ಕೊಡ್ತಾ ಇದ್ದೀನೇನೋ ಅನ್ಸ್ಬಿಡ್ತು ನನಗೆ.
ಹಾ.
ಅಷ್ಟು ಸಾರಿ ಕೇಳಿದ್ದೀನಿ ಅವ್ರನ್ನ ನಾನು, ಇಲ್ಲಪ್ಪ ಪೇ ಮಾಡಂಗಿಲ್ಲ ಅಂತಾನೆ ಹೇಳಿದಾರೆ ಅವರು.
ಅಯ್ಯೋ ಹಾ.
ಸರಿ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು ಕೇಳಕ್ ಹೋಗಿಲ್ಲ. ಅವಕ್ಕ ಯಾವಾಗ ಮಂಡೇ ಫೋನ್ ಮಾಡ್ದೆ, ಅಕ್ಕ ವರ್ಕ್ ಸ್ಟಾರ್ಟ್ ಯಾವಾಗ ಆಗುತ್ತೆ, ಇವತ್ತಾಗುತ್ತೆ ಅಂತ ಹೇಳಿದ್ರಲ್ಲ ಅಂದ್ರೆ, ಅಪ್ಪ ಈ ತರ ಏನೋ ಏನು ಹೇಳಿದ್ರಣ್ಣ ಅವರು ಇವಾಗ ಸರ್ ಹೇಳ್ತಾ ಇದ್ದಾರೆ 22,000 ಕಟ್ಬೇಕು,
ಯಾರು ಸರ್ ಹೇಳಿದ್ರಂತ ಅವರಿಗೆ?
ಅದೇ ಮೀಟಿಂಗ್ ಮಾಡಿದಾರಲ್ವ ಮೋಹನ್.
ಮೀಟಿಂಗ್ ಮಾಡೋರು ಅವ್ರು ಹೇಳಿದ್ರಂತೆ ಈ 29,000 ಪೇ ಮಾಡ್ಲೇಬೇಕಂತ ಹೇಳಿದ್ರಂತ ಹೇಳಿದ್ರಲ್ಲ.
ಹಾ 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 ಫಸ್ಟು ಅದು 39,000 ಇದ್ದಿತ್ತು.
Wait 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 wait, ಕೇಳಿ ಕೇಳಿ. ಇವಾಗ ನಿಮಗೆ ಆ ಸರ್ ಅವ್ರು ಹೇಳಿದ್ರಂತ ಅವರೇ ಅಂದ್ರಲ್ವಾ?
ಹಾ, ಹೌದೌದು.
ಮತ್ತೆ 7,500 ಕಟ್ಟಕ್ಕೆ ಯಾರು ಹೇಳಿದ್ರಂತೆ?
ಹಾ, ಅದನ್ನ ನಾನು ಕೇಳ್ದೆ, ಅಕ್ಕ ನಿಮ್ಗೆ ಫಸ್ಟ್ ನೀವು ನನ್ನ ಹತ್ರ ಏನ್ ಮಾತಾಡಿದ್ರಿ ಅದನ್ನ ಮಾತಾಡಿ, ನಿಮ್ ಸರ್ ಹೇಳಿದ್ರು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನನ್ನ ಹತ್ರ ಹೇಳಕ್ ಬರ್ಬೇಡಿ, ನಿಮ್ಗೆ ಏನ್ ಕೇಳಿದ್ದೆ ನಾನು ಅದನ್ನ ಹೇಳಿ ಅಂದೆ.
ಓಕೆ.
ಆಮೇಲೆ ಇಲ್ಲಪ್ಪ ನಾನು ಹೇಳಿದ್ದೆ ನಿಮ್ಗೆ, ಆದ್ರೆ ಇವಾಗ ಸರ್ ಈ ತರ ಹೇಳಿದ್ರು, ನಾನೆಲ್ಲ 30,000 ಪೇ ಮಾಡ್ಬಿಟ್ಟು ಬಂದಿದ್ದು ಅಂತ.
ಓಹೋ.
ಆಮೇಲೆ ಸುಮ್ಮನೆ ಅದೇ. ಆಮೇಲೆ 38,000 ಇದ್ದಿರೋದು.
ಮತ್ ನೀವು ಅವ್ರಿಗೆ ಕೇಳ್ಬೇಕಲ್ವಾ, ಅವ್ರಿಗೆ ಹೇಳ್ಬೇಕಲ್ವಾ? ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳಕ್ ಏನಾಗಿತ್ತು ನಿಮ್ಗೆ?
ಹ್ಞೂ, ಅದನ್ನೇ ಕೇಳಿದ್. ಹ್ಞೂ ಅಣ್ಣ ಕೇಳಿ, ಇಲ್ಲಿ 7,500 ಪೇ ಮಾಡೋದಕ್ಕಿಂತ ಮುಂಚೆ ನಾನು ಕೇಳಿದೆ, ಅವರು ಏನ್ ಹೇಳಿದ್ರು, ನಾನು 20,000 ಕಟ್ಟಿ ಬಂದೆ ಅಪ್ಪ, ನಿಮ್ಗೆ ಆಫರಲ್ಲಿ ಇವಾಗ 7,500 ಬರ್ತಾ ಇದೆ ಅಂತ ಹೇಳಿದ್ರು ಅಣ್ಣ ಇವರು.
ಹಿಂಗೂ ಹೇಳಿದ್ರಾ?
ಹಾ, ಅಂದ್ರೆ ನಾನ್ 20,000 ಕಟ್ಟಿ ಬಂದಿದ್ದು, ಆವಾಗ ನನ್ಗೆ ಈ ಆಫರ್ ಇರ್ಲಿಲ್ಲ, ನಿನ್ಗೆ ಈ ಆಫರ್ ಬಂದಿದೆ, 7,500 ಪೇ ಮಾಡಿದ್ರೆ ನೀನು ವರ್ಕ್ ಸ್ಟಾರ್ಟ್ ಮಾಡ್ಬೋದು, ನಿಂಗೆ ಕಮ್ಮಿ ಸಿಗ್ತಾ ಇದೆ ತಗೋ ಅಂತ.
ಹಾ, ಕೇಳಿ ಬ್ರೋ, ಕರ್ನಾಟಕ ಜನತೆ ಕೇಳಿ, ಹೆಂಗ ಆಟ ಆಡಿಸ್ತಾವ್ರೆ ಪಾಪ ಹೌಸ್ ವೈಫ್ ಅವ್ರನ್ನ.
ನಾನು 4 ತರ ಬಿಡು ಬೇರೆಯವ್ರ ಹತ್ರ ಇಸ್ಕೊಂಡು ಪೇ ಮಾಡಿದ್ದಣ್ಣ, ಅವ್ರು ನಿಜ ಉದ್ಧಾರ ಆಗಲ್ಲ.
ಉದ್ದಾರ ಆಗಲ್ಲ ಅಂತೀರಾ? ಮತ್ತೆ ಓಕೆ ಓಕೆ, ಎಲ್ಲ ಆಯ್ತು, ಎಲ್ಲ ಈ ರೀತಿ ಮೋಸ ಏನೋ ಏನೋ ಹೇಳಿದ್ರು ನಿಮ್ಗೆ. ಬಟ್ ನಿಮ್ಗೆ ಕೆಲಸ ಏನಂತ ಗೊತ್ತಾಯ್ತಾ ಅಟ್ಲೀಸ್ಟ್ ಆದ್ರೂ?
ಲಾಸ್ಟ್ ಗೊತ್ತಾಗಿಲ್ಲ. ನಾನು ಹಂಗೂ ಫಾರ್ಮ್ ಕಳ್ಸಿ ಅಕ್ಕ, ಅದೇನ್ ಫಾರ್ಮು ಅಷ್ಟು ಸಂಬಳ ಬರುತ್ತಲ್ಲ, ಫಾರ್ಮ್ ನೋಡೋಣ ಕಳ್ಸಿ, ಏನ್ ಫಾರ್ಮ್ ಫಿಲ್ ಮಾಡೋದು ಅಷ್ಟೊಂದು ದುಡ್ಡು ಬರುತ್ತೆ ಫಾರ್ಮ್.
ಅಲ್ಲ, ಕೆಲಸ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಏನಂದ್ರು ಅವ್ರು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ?
ಅದೇ ಅಣ್ಣ, KYC ಮಾಡ್ಬೇಕು ಮತ್ತೆ ID create ಮಾಡೋದು ಅಷ್ಟೇ ಕೆಲಸ ಚೈತ್ರ ನಿಮ್ದು ಅಂತ ಹೇಳಿ.
KYC ಮಾಡ್ಬೇಕು, ID create ಮಾಡ್ಬೇಕು, ಅಷ್ಟೇ ಹೇಳಿದಾರೆ ಕೆಲಸ ಅಂತ.
ಅಷ್ಟೇ ಅಷ್ಟೇ. ಬೇರೆಯವ್ರ ಹತ್ರ ಹಿಂಗ್ ಮಾತಾಡಿ ದುಡ್ಡು ಕೇಳೋದು ಹೇಳಿರ್ಲಿಲ್ಲ.
ಇದಕ್ಕೆ ಅವರು 25,000 ಸ್ಯಾಲ್ರಿ ಬರತ್ತಂತ ಹೇಳಿರೋದಲ್ವಾ?
ಹಾ ಹೌದು.
ಓಕೆ, ಮತ್ತೇನಾದ್ರು ಹೇಳಿದ್ರಾ?
ಹಾ, ಇನ್ನೇನು ಹೇಳಿಲ್ಲ, ಅಷ್ಟೇ ಹೇಳಿದ್ದು.
ಓಕೆ.
ಆಮೇಲೆ ಹಿಂಗ್ ನಾನು ಪೇ ಮಾಡಕ್ ಆಗಲ್ಲಕ್ಕ, ನನ್ನ ಅಮೌಂಟ್ ನಂಗೆ ಕೊಟ್ಬಿಡಿ ಅಂತ ನಿನ್ನೆ ವಾಯ್ಸ್ ರೈಸ್ ಮಾಡಿದ್ಕೆ ಬೇರೆಯವ್ರ ಕೈಲೆಲ್ಲ ಕಾನ್ಫರೆನ್ಸ್ ಹಾಕಿ ಮಾತಾಡ್ತಾರೆ. ಯಾವ.